ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲ ಕನ್ನಡ ವೀಕ್ಷಕರಿಗೆ ನಮಸ್ಕಾರಗಳು. ನೀವು ಮೊದಲನೇ ಬಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾನು ಈ ದಿನ ಒಂದು ಅದ್ಭುತವಾದ ವಿಷಯವನ್ನು ನಿಮ್ಮೊಂದಿಗೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಯಾವುದಾದ್ರೂ ಪ್ರತಿಯೊಬ್ಬರು ಈ ಜೀವನದಲ್ಲಿ ಬೇಸಾರಿ ಹೋಗ್ಬಿಟ್ಟು ನಮ್ಗೆ ಯಾವಾಗ ಅದೃಷ್ಟ ಬರುತ್ತೆ, ಯಾವಾಗ ಸೌಭಾಗ್ಯ ಬರುತ್ತೆ, ಯಾವಾಗ ನಮ್ಮ ಮನೆಯಲ್ಲಿ ಲಕ್ಷ್ಮಿ ಒಲಿಯುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ಕಾದು ಕೂತ್ಕೊಳ್ತಿರ್ತಾರೆ. ತುಂಬ ಜನ ಬಯಸ್ತಾ ಇರ್ತಾರೆ, ಅದೃಷ್ಟ ದಿನಗಳು ಯಾವಾಗ ಬರುತ್ತೋ, ನಮಗೆ ಒಳ್ಳೆಯ ಕಾಲ ಯಾವಾಗ ಬರುತ್ತೋ ಅಂತ ಹೇಳ್ಬಿಟ್ಟು ತುಂಬ ಜನ ಆಸೆ ಪಡ್ತಾ ಇರ್ತಾರೆ. ಸೊ ಅದಕ್ಕಾಗಿ ಒಂದ್ಸರಿ ಪುರಾಣಗಳಲ್ಲಿ ನಾರದ ಮಹರ್ಷಿ ವೈಕುಂಠದಲ್ಲಿ ಶ್ರೀ ಮಹಾವಿಷ್ಣು ಶ್ರೀಹರಿಯೊಂದಿಗೆ ಕೇಳ್ತಾರಂತೆ, ಪ್ರಭು, ಈ ಲೋಕದಲ್ಲಿ ಜನಗಳು ತಮಗೆ ಅದೃಷ್ಟ ಇಲ್ಲ ಲಕ್ಷ್ಮೀ ಕಟಾಕ್ಷ ಕರುಣಿಸಲು ಅವರಿಗೆ ಯಾವ ಸಂಕೇತಗಳು ಮುನ್ಸೂಚನೆಯಾಗಿ ಕಾಣಿಸುತ್ತೆ ಅಂತ ಕೇಳ್ತಾರಂತೆ. ಆಗ ನಾರದ, ನಾನು ಹೇಳಿರುವಂತಹ ಈ ಸಂಕೇತಗಳು ಅವರಿಗೆ ಕನಸಲ್ಲಿ ಇಲ್ಲ ನಿಜ ಜೀವನದಲ್ಲಿ ಪ್ರಕೃತಿ ರೂಪದಲ್ಲಿ ಈ ನಾನು ಹೇಳಿರುವಂತಹ ವಿಷಯಗಳು ಕಾಣಿಸಿದರೆ ಅವರಿಗೆ ಕಣ್ಮುಂದೆ ನಿಜ ಜೀವನದಲ್ಲಿ ಅವರಿಗೆ ಎದುರಾದರೆ ಅವರಿಗೆ ಒಳ್ಳೆಯ ಸಮಯ, ಅದೃಷ್ಟದ ಸಮಯ ಅವರಿಗೆ ಹತ್ತಿರವಾಗುತ್ತದೆ. ಅತಿ ಶೀಘ್ರದಲ್ಲಿ ಅವರು ಅತ್ಯಂತ ಶುಭಯೋಗವನ್ನು ಪಡುತ್ತಾರೆ ಅಂತ ಶ್ರೀ ಮಹಾವಿಷ್ಣುವು ಈ ಸೂಚನೆಗಳನ್ನು ನಾರದನಿಗೆ ತಿಳಿಸಿದನು. ಈಗ ನಮ್ಮ ಪುರಾಣದ ಪ್ರಕಾರ, ಈ ಶಕುನಶಾಸ್ತ್ರ ಪ್ರಕಾರ ಕೆಲವು ವಿಷಯಗಳು ನಮಗೆ ಬರಲಿರುವ ಅದೃಷ್ಟವನ್ನು ನಮಗೆ ಮುಂಚಿತವಾಗಿಯೇ, ಅಂದರೆ ಅದು ಬರುವ ಮುಂಚಿತವಾಗಿಯೇ ನಮಗೆ ಯಾವುದೋ ಒಂದು ರೂಪದಲ್ಲಿ ಸಂಕೇತಗಳಲ್ಲಿ ನಮಗೆ ಅರಿವು ಮೂಡಿಸುತ್ತದೆ. ಆ ಸಂಕೇತಗಳು ಏನು ಅಂದರೆ, ಮೊದಲನೆಯದಾಗಿ ಯಾರಾದರೂ ನಿದ್ದೆ ಮಾಡುವಾಗ ಬ್ರಹ್ಮಿ ಮುಹೂರ್ತ ಸಮಯದಲ್ಲಿ ಸಾಕ್ಷಾತ್ ಪರಮೇಶ್ವರನು ಕನಸಲ್ಲಿ ಕಂಡರೆ, ಲಿಂಗಾರೂಪದಲ್ಲಿ ಆಗಿರಲಿ ಜಟಾರೂಪದಲ್ಲಿ ಆಗಿರಲಿ, ಆ ಪರಮೇಶ್ವರನು ಕನಸಲ್ಲಿ ಕಂಡರೆ ಅವರಿಗೆ ಬರುವಂತಹ ಕಾಲ ಒಳ್ಳೆ ಯೋಗದ ಕಾಲ, ಒಳ್ಳೆ ಅದೃಷ್ಟದ ಕಾಲ ಅವರಿಗೆ ಕಾದು ನೋಡುತ್ತದೆ ಅಂತ ನಾವು ತಿಳ್ಕೋಬಹುದು. ಇನ್ನ ಎರಡನೇ ಸಂಕೇತ ಏನೆಂದರೆ, ಈಗ ಕಪ್ಪು ಇರುವೆ ಮನೆಯಲ್ಲಿ ಗುಂಪು ಗುಂಪಾಗಿ ಸೇರುವುದು, ಇಲ್ಲ ಸಾಲಿನಲ್ಲಿ ಮನೆಯ ಸಿಂಹದ್ವಾರದನ್ನು ದಾಟಿಕೊಂಡು ಮನೆಯಲ್ಲಿ ಬರುತ್ತಾ ಇದ್ದರೆ ಅವರ ಮನೆಗೆ ಲಕ್ಷ್ಮೀದೇವಿಯ ಅನುಗ್ರಹ ಅತಿ ಶೀಘ್ರದಲ್ಲೇ ಅದೃಷ್ಟ ರೂಪದಲ್ಲಿ ಅವರಿಗೆ ಮೂಡಿ ಬರುತ್ತದೆ ಅಂತ ನಾವು ತಿಳ್ಕೋಬಹುದು.
ಈ ಹಲ್ಲಿ ಗೊತ್ತಲ್ವಾ? ಈ ಹಲ್ಲಿ ಏನಾದರೂ ನಮ್ಮ ಬಲಗೈ ಮೇಲೆ ಬಿದ್ದದ್ದರಾಗಲಿ, ಈ ಬಲಗೈ ಮೇಲೆ ಬಿದ್ದರಲ್ಲಿ ಅವರಿಗೆ ಅತಿ ಶೀಘ್ರದಲ್ಲಿ ಅವರು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಅಮೋಘವಾದ ವಿಜಯವನ್ನು ಕಾಣ್ತಾರೆ ಅಂತ ಅದೊಂದು ಸೂಚಕ. ಮತ್ತೆ ಅವರು ಎಕ್ಸ್ಪೆಕ್ಟ್ ಮಾಡಿರೋದಕ್ಕಿಂತ ದುಪ್ಪಟ್ಟು ಹಣ ಅವರಿಗೆ ಬರಲಿದೆ ಅಂತ ಈ ಸೂಚಕ ಮುಖಾಂತರ ಅವರಿಗೆ ಮುನ್ಸೂಚನೆಯಾಗಿ ಗೊತ್ತಾಗುತ್ತದೆ. ಇನ್ನ ಕನಸಿನಲ್ಲಿ ಹಲ್ಲಿ ಕಾಣಿಸಿಕೊಂಡರೆ ನಮಗೆ ಅತಿ ಶೀಘ್ರದಲ್ಲಿ ಅತಿ ಮೊತ್ತದಲ್ಲಿ ಧನಾಗಮನ ಆಗುವುದು ಖಚಿತ ಅಂತ ನಮಗೆ ಈ ಶಾಸ್ತ್ರವು ಹೇಳುತ್ತದೆ. ಇನ್ನ ತುಳಸಿ ಗಿಡ ಹತ್ತಿರದಲ್ಲಿ ನಮಗೆ ತುಳಸಿ ಕೋಟೆಯ ಹತ್ತಿರದಲ್ಲಿ ಹಲ್ಲಿ ಕಾಣಿಸಿಕೊಂಡರೆ ತುಂಬಾ ಒಳ್ಳೆಯದು. ಅದೇ ಅಮಾವಾಸ್ಯೆ ದಿನ ತುಳಸಿ ಕೋಟೆ ಹತ್ತಿರ ಹಲ್ಲಿ ಏನಾದರೂ ಕಾಣಿಸಿಕೊಂಡರೆ ತುಂಬಾ ಅದೃಷ್ಟ. ಅತಿ ಮುಖ್ಯವಾಗಿ ದೀಪಾವಳಿ ಅಮಾವಾಸ್ಯೆಯದ ಎಂದು ತುಳಸಿ ಕೋಟೆ ಹತ್ತಿರ ಹಲ್ಲಿ ಕಾಣಿಸಿಕೊಂಡರೆ ಅತ್ಯಂತ ಶುಭ ಫಲ. ಲಕ್ಷ್ಮೀ ದೇವಿಯ ಅನುಗ್ರಹ ಆ ಮನೆಯ ಮೇಲೆ, ಆ ಕುಟುಂಬಸ್ಥರ ಮೇಲೆ ಅದೃಷ್ಟವೋ ಅದೃಷ್ಟ. ಆ ಥರ ಮತ್ತೆ ನಾವು ಯಾವುದೋ ಕೆಲಸ ನಿಮಿತ್ತವಾಗಿ ಹೊರಗಡೆ ಹೋಗುವಾಗ ನಾಯಿಯು ಒಂದೇ ರೊಟ್ಟೆಯನ್ನು ಇಲ್ಲಾಂದರೆ ಆಹಾರವನ್ನು ಬಾಯಲ್ಲಿಟ್ಟುಕೊಂಡು ನಮಗೆ ಎದುರಾಗದರಲ್ಲಿ ನಾವು ಹೋಗುವಂತಹ ಕೆಲಸ ದಿಗ್ವಿಜಯವು. ಆ ಕೆಲಸದ ಮುಖಾಂತರ ನಮಗೆ ಆದ ಸಾಕಷ್ಟು ಧನಲಾಭವು ಉಂಟಾಗುತ್ತೆ ಅಂತ ನಮಗೆ ಈ ಶಾಸ್ತ್ರವು ಹೇಳಲಾಗುತ್ತದೆ. ಮತ್ತೆ ಈ ಕನಸಿನಲ್ಲಿ ಬಂಗಾರದ ವರ್ಣದಲ್ಲಿ ನಮಗೆ ಹಾವು ಕಾಣಿಸಿಕೊಂಡರು, ಇಲ್ಲ ಶ್ವೇತನಾಗು ಬಿಳಿ ನಾಗರ ಹಾವು ಶ್ವೇತನಾಗು ಕಾಣಿಸಿಕೊಂಡರು ನಮಗೆ ಒಳ್ಳೆ ಅದೃಷ್ಟ ಬರಲಿದೆ. ಸಾಕ್ಷಾತ್ ಮಹಾಲಕ್ಷ್ಮಿ ನಮ್ಮ ಮೇಲೆ ಅನುಗ್ರಹ ನೋಡ್ತಿದ್ದಾರೆ, ಅನುಗ್ರಹ ತೋರಿಸ್ತಿದ್ದಾರೆ ಅಂತ ಅರ್ಥ ಮಾಡ್ಕೋಬೇಕು. ಇನ್ನೊಂದು, ಈ ಗೂಬೆ ಗೂಬೆ ಅಂತ ಹೇಳ್ತಾ ಇರ್ತಾರಲ್ವಾ, ಗೂಬೆ ಏನಾದರೂ ನಮಗೆ ಕನಸಿನಲ್ಲಿ ಕಂಡರೆ, ಗೂಬೆ ಅಂದರೆ ಈ ಲಕ್ಷ್ಮೀ ದೇವಿಯ ಸಾಕ್ಷಾತ್ ಶ್ರೀ ಮಹಾಲಕ್ಷ್ಮಿಯ ವಾಹನವಾಗಿರುತ್ತೆ. ಈ ಗೂಬೆ ಏನಾದರೂ ಕಾಣಿಸಿಕೊಂಡರೆ ಆ ದಿನದಿಂದ ಅವರ ಲಕ್ ಬದಲಾಗುತ್ತೆ, ಅವರ ದಶೆ ಬದಲಾಗುತ್ತೆ, ಉತ್ತಮ ಯೋಗ ಅವರಿಗೆ ಕಾಯ್ತಾ ಇದೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಇನ್ನ ಕನಸಿನಲ್ಲಿ ಆನೆ ಕಾಣಿಸುವುದು, ಮತ್ತೆ ಬೆಳಿಗ್ಗೆ ಎದ್ದ ತಕ್ಷಣ ನಮಗೆ ತೆಂಗಿನಕಾಯಿ ಕಾಣಿಸಿದರೆ ಅತ್ಯಂತ ಶುಭ ಫಲ, ಅತ್ಯಂತ ಧನಾಗಮನಕ್ಕೆ ಅದೃಷ್ಟಕ್ಕೆ ದಾರಿ ಮಾಡಿಕೊಡುತ್ತೆ ಬೆಳಿಗ್ಗೆ ಎದ್ದ ತಕ್ಷಣ ನಾವು ತೆಂಗಿನಕಾಯಿ ನೋಡಿದರೆ. ಮತ್ತೆ ನಾವು ಬೆಳಿಗ್ಗೆ ಎದ್ದ ತಕ್ಷಣ ಹುಲ್ಲು ಮೇಯ್ತಾ ಇರುವಂತಹ ಹಸು ಕಾಣಿಸಿಕೊಂಡರೆ, ಮತ್ತೆ ಈ ಶಕುನಗಳು, ಈ ಸಂಕೇತಗಳು ನಮಗೆ ಅತ್ಯಂತ ಶುಭ ಫಲಿತಗಳನ್ನು. ಮತ್ತೆ ಕನಸಿನಲ್ಲಿ ನೀರು ಹಸಿರು ವರ್ಣಿತ ಶೋಭಿತವಾಗಿರುವಂತಹ ಹೊಲ ಗದ್ದೆಗಳು ಕಾಣಿಸಿಕೊಂಡರೂ ನಮಗೆ ಒಳ್ಳೆಯ ಅದೃಷ್ಟ ಸೂಚನೆಗಳು ಆಗಿರುತ್ತೆ. ಮತ್ತೆ ನಾವು ಕೆಲಸ ನಿಮಿತ್ತವಾಗಿ ನಾವು ಹೊರಗಡೆ ಹೋಗುವಾಗ ಕಬ್ಬಿನ ಗಾಡಿ ಇಲ್ಲ ಕಬ್ಬು ನಮಗೆ ಎದುರಾದರಲ್ಲಿ ಈ ನಮಗೆ ಹೋಗುವಂತಹ ಕೆಲಸ ತುಂಬ ಒಳ್ಳೆಯದಾಗುತ್ತೆ. ಮತ್ತೆ ನಮಗೆ ಅತಿ ಶೀಘ್ರದಲ್ಲಿ ನಮಗೆ ಅದೃಷ್ಟ ಮೂಡಿ ಬರುತ್ತದೆ ಅನ್ನುವುದಕ್ಕೆ ಈ ಕಬ್ಬಿನ ಮುಖಾಂತರ ನಮಗೆ ಸೂಚನೆ ಕೊಡುತ್ತದೆ. ಇಲ್ಲಿ ತುಂಬ ಸಂತೋಷ, ಹ್ಯಾಪಿಯಾಗಿರ್ತೀರ ದಿನ ಪೂರ್ತಿ. ಆ ದಿನಗಳನ್ನು ನಿಮ್ಮ ಲಕ್ಕಿ ಡೇಸ್ ಅಂತ ಹೇಳ್ತೀವಿ ನಾವು. ಆ ಲಕ್ಕಿ ಡೇ ಮತ್ತೆ ಮತ್ತೆ ನಿಮ್ಮ ಜೀವನದಲ್ಲಿ ಬರಬೇಕು ಅಂದರೆ ಆ ಲಕ್ಕಿ ಡೇ ದಿನ, ಆ ಅದೃಷ್ಟದ ದಿನ ನಿಮ್ಮ ಕೈಯಲ್ಲಿ ಇರುವಂತಹ ಸ್ವಲ್ಪ ಹಣವನ್ನು, ಧನವನ್ನು ಬೇರೆಯವರಿಗೆ ಅವಶ್ಯಕತೆಗೆ ಇರುವವರಿಗಾಗಿ ಇಲ್ಲ ಚಿಕ್ಕ ಮಕ್ಕಳಿಗಾಗಿ ನಿಮ್ಮ ಕೈಯಿಂದ ಸ್ವಲ್ಪ ಹಣವನ್ನು ಕೊಡಿ. ಯಾಕಂದರೆ ಈ ಥರ ಮಾಡುವುದರಿಂದ ನಿಮಗೆ ಅಂತಹ ಲಕ್ಕಿ ಡೇಸ್, ಅದೃಷ್ಟ ದಿನಗಳು ಮತ್ತೆ ಮತ್ತೆ ಬರ್ತಾ ಇರುತ್ತೆ. ಅದಕ್ಕೋಸ್ಕರ ಆ ದಿನವು ಈ ಥರ ನಿಮ್ಮ ಸಾಧ್ಯವಾದಷ್ಟು ಸ್ವಲ್ಪ ಹಣವನ್ನು ಬೇರೆಯವರಿಗೆ ಕೊಡುವ ಮುಖಾಂತರ ಮತ್ತೆ ಪದೇ ಪದೇ ನೀವು ಅಂತಹ ದಿನಗಳನ್ನು ನಿಮ್ಮ ಜೀವನದಲ್ಲಿ ಕಾಣಬಹುದು. ಮತ್ತೆ ಆಕಾಶದಲ್ಲಿ ರಾತ್ರಿ ಮಲಗುವ ಸಮಯದಲ್ಲಿ ಉಲ್ಕವನ್ನು, ಅಂದರೆ ಬೀಳುತ್ತಿರುವ ನಕ್ಷತ್ರವನ್ನು ನೀವು ನೋಡಿದರೆ ನಿಮ್ಮ ಮನಸ್ಸಿನಲ್ಲಿ ಯಾವುದಾದ್ರೂ ಒಂದು ಸಂಕಲ್ಪ ಅಂದ್ಕೊಳ್ಳಿ, ಖಂಡಿತವಾಗಿಯೂ 30 ದಿನಗಳ ಒಳಗಡೆ ಆ ಸಂಕಲ್ಪ ಸಿದ್ಧಿಯಾಗುತ್ತೆ ಅಂತ ನಮ್ಮ ಶಾಸ್ತ್ರಗಳು ಹೇಳುತ್ತವೆ. ಮತ್ತೆ ಮನೆ ಸುತ್ತಮುತ್ತ ನಾವು ಬೆಳೆಸಿರುವಂತಹ ಗಿಡಗಳಾಗಿರ್ಬೋದು, ತುಳಸಿ ಗಿಡ ಆಗಿರ್ಬೋದು, ಹೂವಿನ ಗಿಡಗಳಾಗಿರ್ಬೋದು, ಹಚ್ಚ ಹಸಿರಿನಲ್ಲಿ ಬೆಳೆಯುತ್ತಾ ಕಾಣಿಸುವುದು ನಮ್ಮ ಮನೆಗೆ ಬರುವಂತಹ ಅದೃಷ್ಟಕ್ಕೆ ಇದು ಒಂದು ಸೂಚನೆ, ಶುಭ ಸೂಚನೆ ಅಂತ ನಾವು ತಿಳ್ಕೋಬಹುದು. ಇನ್ನು ಕೊನೆಯದಾಗಿ ಹಸು ನಮ್ಮ ಮನೆ ಮುಂದೆ ಬಂದು ಪದೇ ಪದೇ ನಮ್ಮ ಮನೆ ಮುಂದೆ ಬಂದು ನಿಲ್ಲುವುದು, ಮತ್ತೆ ನಮ್ಮ ಮನೆ ಮುಂದೆ ಬಂದು ಶಬ್ದ ಮಾಡುವುದು, ಹಸು ನಮ್ಮ ಮನೆಯ ಮುಂದೆ ಬಂದು ಶಬ್ದ ಮಾಡುವುದು, ಆ ಥರ ಮಾಡಿದರೆ ನಮಗೆ ಅತಿ ಬೇಗ ಅತಿ ಶೀಘ್ರದಲ್ಲಿ ಅದೃಷ್ಟ ನಮ್ಮ ಬಾಗಿಲನ್ನು ಹುಡುಕುತ್ತಾ ಬರುತ್ತೆ ಅಂತ ಈ ಸಂಕೇತಗಳ ಮುಖಾಂತರ ಶ್ರೀಹರಿ ನಾರದನಿಗೆ ಹೇಳ್ತಾರೆ. ಸೊ ವೀಕ್ಷಕರೇ, ನಿಮಗೆ ಈ ಸಂಕೇತಗಳು ನಿಮ್ಮ ನಿಜ ಜೀವನದಲ್ಲಿ ಪ್ರಕೃತಿ ರೂಪದಲ್ಲಾಗಿದ್ದರೂ ನಿಮಗೆ ಈ ಶುಭ ಸಂಕೇತಗಳು ಬರಲಿರುವ ದಿನಗಳಲ್ಲಿ ನಿಮಗೆ ಒಳ್ಳೆಯ ಅದೃಷ್ಟವನ್ನ, ಯೋಗವನ್ನ, ನಿಮ್ಮ ದಿಕ್ಕನ್ನು ಬದಲಾಯಿಸುವಂತಹ ಒಂದು ಅದೃಷ್ಟವಾದ ದಶೆಯನ್ನು ನಿಮಗೆ ತರಲಿ ಅಂತ ನಾನು ಭಾವಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮುಂದೆ ಬರ್ತೇನೆ. ಅಲ್ಲಿವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.